ಆಗದಿಂದ ಆಟೋ ಚಾಲಕರ ಹೋರಾಟ ನಡೀತಿದೆ. ಸೊ ಈ ಒಂದು ಹೋರಾಟ ಯಾಕೆ ನಡೀತಿದೆ ಅಂತ ನಮ್ಮೊಂದು ಹೋರಾಟದ ಅಧ್ಯಕ್ಷರಾಗಿದ್ದಾರೆ ಈ ಸರ್. ಸೊ ಇವರ ಹತ್ರ ಕೇಳೋಣ ಯಾತಕ್ಕಾಗಿ ಈ ಒಂದು ಹೋರಾಟ ಮಾಡ್ತಿದ್ದಾರಂತೆ. ಎಸ್ ಸರ್, ನಮಸ್ತೆ. ಸೊ ಈ ಒಂದು ಹೋರಾಟ ನಡೆಸ್ತಿದ್ದೀರಿ, ಯಾಕೆ, ಏನೆಲ್ಲ ಚೇಂಜಸ್ ಆಗ್ಬೇಕಂತ ನೀವು ಇಲ್ಲಿ ಒಂದು ಹೋರಾಟ ಮಾಡ್ತಿದ್ದೀರಿ?
ನಮ್ಮ ಹೋರಾಟ ಏನಂದ್ರೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೋಸ್ಕರ ಹೋರಾಟ. ನಮ್ಮ ಉದ್ದೇಶ ಏನಂದ್ರೆ, ಈಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ದ್ವಂದ್ವ ನೀತಿ, ಸಾರಿಗೆ ಇಲಾಖೆಯಲ್ಲಿ ದ್ವಂದ್ವ ನೀತಿಯನ್ನು ತಂದಿದೆ. ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ, ಎಲೆಕ್ಟ್ರಿಕಲ್ ಕಾರ್ಗಳಿಗೆ ಯಾವುದೇ ರೀತಿಯ ಪರವಾನಗಿ ಬೇಡ ಅನ್ನೋ ಒಂದು ಉದ್ದೇಶ. ನಮ್ಮ ಆಟೋ ರಿಕ್ಷಾಗಳಿಗೆ ಪರವಾನಗಿ ಇದೆ. ನಿಯಮ ಪ್ರಕಾರ ಸಾರ್ವಜನಿಕ ಪ್ರಯಾಣಿಕರನ್ನು ಕೊಂಡೋಗುವಂತ ಸಾರಿಗೆ ಪ್ರಯಾಣ ಮಾಡುವಂತ ಆಟೋ ರಿಕ್ಷಾ ಇರುವುದು, ಬಸ್ ಆಗಿರ್ಬೋದು, ಅದಕ್ಕೆ ಪರವಾನಗಿ ಅಂತ ಇರುತ್ತೆ. ಆದ್ರೆ ಈ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ಯಾವುದೇ ಪರವಾನಗಿ ಇಲ್ಲ. ಆ ಪರವಾನಗಿ ಇಲ್ಲದನ್ನು ಖಂಡಿಸಿ ನಮ್ಮ ಇವತ್ತಿನ ಬೇಡಿಕೆ.
ನೀವು ಯಾರಿಗೆ ಬೇಡಿಕೆ ಇಟ್ಟಿದ್ದೀರಿ?
ನಾವು ಮಾನ್ಯ ಜಿಲ್ಲಾಧಿಕಾರಿಗೆ, ನಾವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಕೂಡ ಹೋಗಿದ್ವಿ. ಉಚ್ಚ ನ್ಯಾಯಾಲಯ 2000 ಡಿಸೆಂಬರ್ 23ನೇ ತಾರೀಕಲ್ಲೇ 23ನೇ ವರ್ಷದಲ್ಲೇ ಆದೇಶ ಮಾಡಿತ್ತು. ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳೇ ತಮ್ಮ ವ್ಯಾಪ್ತಿಯಲ್ಲಿ ಏನಿದೆ, ತಮ್ಮ ಜಿಲ್ಲೆಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅದನ್ನು ತಾವೇ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿದ್ರು. ಆ ಆದೇಶವನ್ನು ಡಿಸೆಂಬರ್ ಅಲ್ಲಿ ಬಂದದನ್ನು ಜುಲೈವರೆಗೆ ಯಾವುದೇ ಸಭೆ ಕರೆಯದೆ, ಯಾವುದೇ ಸಭೆ ಆಟೋ ರಿಕ್ಷಾ ಸಂಘಟನೆಗಳ ಸಭೆ ಕರೆದಲ್ಲೇ ಮೊನ್ನೆ ಜುಲೈ 26ನೇ ತಾರೀಕು ರಾತ್ರಿ ಏಕಾಏಕಿ ಒಂದು ಆದೇಶ ಮಾಡ್ತಾರೆ. ಎಲೆಕ್ಟ್ರಿಕಲ್ ಮತ್ತು ಮಿಥೇನ್ ಆಟೋ ರಿಕ್ಷಾ, ಇಥೇನ್ ಆಟೋ ರಿಕ್ಷಾಗಳು ಜಿಲ್ಲೆಯಾದ್ಯಂತ ಯಾವುದೇ ಇದಿಲ್ಲದೆ, ಷರತ್ತುಗಳಿಲ್ಲದೆ ಸಂಚರಿಸಬಹುದು ಅಂತೇಳಿ ಆದೇಶ ಮಾಡ್ತಾರೆ. ಆ ಆದೇಶದ ವಿರುದ್ಧ ನಮ್ಮ ಹೋರಾಟ ಇವತ್ತು.
ಸೊ ನೀವೊಂದು ಪರ್ಮಿಟ್ ಕಟ್ತೀರಲ್ಲ, ಅದು ಎಷ್ಟು ಅಮೌಂಟ್ ಕಟ್ತೀರಿ?
ಅದು ಪರ್ಮಿಟ್ ಪರವಾನಗಿಯನ್ನ ಏನಿದೆ, ಆಟೋ ರಿಕ್ಷಾಕ್ಕೆ ಇರ್ಬೋದು, ಬಸ್ಸಿಗೆ ಇರ್ಬೋದು, ಕಾರಿಗೆ ಇರ್ಬೋದು, ಯಾವುದೇ ಟೆಂಪೋಗಳಿಗೆ ಇರ್ಬೋದು, ಇರುವುದು ಸರ್ಕಾರದ ನಿಯಮ ಪ್ರಕಾರ 500 ರೂಪಾಯಿ ಮಾತ್ರ. ಆ 500 ರೂಪಾಯಿ ಪರವಾನಗಿ ಕೊಡ್ತಾರೆ. ನಮಗೊಂದು ವ್ಯಾಪ್ತಿ ಕೊಡ್ತಾರೆ, ಮಂಗಳೂರು ನಗರ, ಮಂಗಳೂರು ತಾಲೂಕಿನಾದ್ಯಂತ ಮಾತ್ರ ಸಂಚರಿಸಲು ಅಂತೇಳಿ. ಮತ್ತೆ ಗ್ರಾಮಾಂತರ ಆಟೋ ರಿಕ್ಷಾಗಳಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮಾತ್ರ ಸಂಚರಿಸಲು. ಈ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ಯಾವುದೇ ಆದೇಶ ಪರವಾನಗಿ ಬೇಕಿಲ್ಲ. ಅವರು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ದೇಶಾದ್ಯಂತ ಸಂಚಾರ ಮಾಡಬಹುದು ಅಂತೇಳಿ ಆದೇಶ ಮಾಡಿದ್ದಾರೆ. ಆ ಆದೇಶದ ವಿರುದ್ಧ ನಮ್ಮ ಹೋರಾಟ.
ಬೇರೆ ಏನಾದ್ರು ಹೇಳಿಕ್ಕೆ ಉಂಟಾ ನಿಮಗೆ?
ಇಲ್ಲಪ್ಪ, ನಮ್ಗೆ ಆಟೋ ಮತ್ತೆ ಮಹಾನಗರ ಪಾಲಿಕೆಯಲ್ಲಿ ಕೂಡ ಅವರು ಕೂಡ ಏಕಾಏಕಿ ರಾತ್ರಿ ರಾತ್ರಿಯಲ್ಲಿ ನಾವು 2009-10 ಇಸ್ವಿಯಲ್ಲಿ ಸರ್ವೆ ಮಾಡಿದ್ವಿ. ಮಹಾನಗರ ಪಾಲಿಕೆ, ಕಂದಾಯ ಇಲಾಖೆ, ಸಂಚಾರಿ ಪೊಲೀಸ್ ಅಧಿಕಾರಿ ಮತ್ತೆ ಆಟೋ ರಿಕ್ಷಾಗಳ ಯೂನಿಯನ್ಗಳು ಸೇರ್ಕೊಂಡು ಒಂದು ಸರ್ವೆ ಮಾಡ್ತೀವಿ. ಮಂಗಳೂರು ನಗರದಾದ್ಯಂತ, ಮಂಗಳೂರು ತಾಲೂಕಿನಾದ್ಯಂತ ಸಂಚಾರ ಮಾಡಿ ಒಂದ್ ನಿಮಿಷ ನಿಲ್ಬೇಕು. ಮಾಡಿದಾಗ ಇನ್ನು 540 ಆಟೋ ಸ್ಟ್ಯಾಂಡ್ಗಳನ್ನು, ಆಟೋ ನಿಲ್ದಾಣಗಳನ್ನು ಅಧಿಕೃತ ಮಾಡಬಹುದು ಅಂತೇಳಿ ಸರ್ವೆ ವರದಿ ಮಾಡ್ತದೆ. ಸರ್ವೆ ವರದಿ ಮಾಡಿದ್ರು ಕೂಡ ಈಗ 2024 ಇವತ್ತಿನವರೆಗೂ ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಆದರೆ ಕ್ರಮ ತಗೊಂಡದಿದ್ರು ಕೂಡ ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳು ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟದ್ದು 7ನೇ ತಾರೀಕು ಮನವಿ ಕೊಡ್ತಾರೆ, 8ನೇ ತಾರೀಕಿಗೆ ಆದೇಶ ಮಾಡ್ತಾರೆ. ಎಂತ ಇವರು ಕೂಡ ನಾವು ಆಯ್ಕೆ ಮಾಡಿಕೊಂಡಂತ ಆಟೋ ನಿಲ್ದಾಣಗಳಲ್ಲಿ ಸರದಿ ಸಾಲಿನಲ್ಲಿ ನಿಲ್ಬಹುದು ಅಂತೇಳಿ ಆದೇಶ ಮಾಡ್ತಾರೆ. ಅವರು ಮಹಾನಗರ ಪಾಲಿಕೆಗೆ ನಿಮ್ಮ ಮುಖಾಂತರ ಪ್ರಶ್ನೆ ಮಾಡೋದೇನಂದ್ರೆ, ತಾವು ಎಷ್ಟು ಪಾರ್ಕ್ಗಳನ್ನು ಆಯ್ಕೆ ಮಾಡಿದ್ರೆ ಮೊದಲು ಎಲ್ಲಿ ಗುರುತಿಸಿದ್ದೀರಾ, ಆ ಗುರುತು ಮಾಡಿದ ಪಟ್ಟಿಯನ್ನು ನಮಗೆ ಕೊಡಿ. ನೀವು ಯಾವುದೇ ಗುರುತು ಮಾಡಲಿಲ್ಲ ಇವತ್ತಿನವರೆಗೆ, ಆದ್ರೆ ಆ ಪಟ್ಟಿಯನ್ನು ಒಕ್ಕೂಟದ ಹೊತ್ತಿಗೆ ಯಾವುದೇ ಕೊಡ್ಲಿಲ್ಲ. ಹಾಗಾಗಿ ಇವರಿಗೆ 7ನೇ ತಾರೀಕು ಕೊಟ್ಟಂತ ಮನವಿಯನ್ನು 8ನೇ ತಾರೀಕಿಗೆ ತಾವು ಏಕಾಏಕವಾಗಿ ಆದೇಶ ಮಾಡ್ತಿರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಯಾಕೊಂದು ಕಾನೂನು ಇದೆಯಲ್ಲ, 2009 10ನೇ ತಾರೀಕು 10ನೇ ಇಸ್ವಿಯಲ್ಲಿ ಆದೇಶ ಆಗಿದೆ, ಸರ್ವೆ ಮಾಡಿದೆ, ಆ ವರದಿ ಇವತ್ತಿನವರೆಗೆ ಮಾಡ್ಲಿಲ್ಲ ಅಂದಾಗ ಅದು ಬಾಯಿರಲ್ವಾ? ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆಯಲ್ಲ, ಇಲ್ಲ ಕಂಪನಿಗಳು ಕೆಲಸ ಮಾಡಿದೀವಲ್ಲ, ಇಲ್ಲ ಸೂಟ್ ಕೇಸ್ ಕೆಲಸ ಮಾಡ್ತಾ ಇದೆಯಾ ಅನ್ನೋದು ಆರೋಪ ನಮ್ಮದು.
ಮುಂದೆ ಎಲೆಕ್ಟ್ರಿಕಲ್ ಆಟೋ ಬಂದ ಮೇಲೆ ನಿಮಗೆ ಎಂತ ಅಲ್ಲ ಅಥವಾ ಎಲ್ಲ ಒಂದು
ನಮ್ಗೆ ಎಲ್ಲಾ ರೀತಿಯಲ್ಲೂ ತೊಂದರೆ ಆಗಿದೆ, ನಮ್ಮ ದುಡಿಮೆಗೆ ಸಹ ತೊಂದರೆ ಆಗಿದೆ. ಯಾಕೆಂದ್ರೆ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳ ನಾವು ವಿರೋಧಿಗಳಲ್ಲ. ನಮ್ಮ ಪರವಾನಗಿಯನ್ನು ಬೇಕಿದ್ರೆ ಎಲೆಕ್ಟ್ರಿಕಲ್ ಯಾರಿಗೆ ಆಟೋ ರಿಕ್ಷಾ ಖರೀದಿ ಮಾಡ್ಬೇಕು ಅಂತ ಆಸೆ ಇದೆ ಅವರಿಗೆ ವರ್ಗಾವಣೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅವಕಾಶ ಕೊಡ್ಲಿ, ನಾವು ಕೂಡ ತೆಗಿತೇವೆ. ಇಲ್ಲ ಒಂದು ಬಟ್ಟಲನ್ನು, ಒಂದು ತಟ್ಟೆಯನ್ನು 10 ಜನ ತಿನ್ನಿ ಅಂತೇಳಿ ಮಕ್ಕಳಿಗೆ ತಾಯಿ ಕೊಟ್ರೆ 10 ಮಕ್ಕಳು ಕೂಡ ಉಪವಾಸ ಆಗ್ತದೆ, ಅರ್ಧಂಬರ್ಧ ಹೊಟ್ಟೆಯಲ್ಲಿ ಸಾಯ್ಬೇಕು. ನಮ್ದು ಕೂಡ ಪರಿಸ್ಥಿತಿ ಅದೇ ಆಗಿದೆ. ಲೋನ್ ಕಟ್ಲಿಕ್ಕೆ ಆಗುದಿಲ್ಲ. ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಲೋನ್ ಮಾಡಿದ್ದೇವೆ, ಮನೆ ಬಾಡಿಗೆ ಕಟ್ಲಿಕ್ಕೆ ಆಗುದಿಲ್ಲ, ಮಕ್ಕಳ ಶಾಲಾ ಫೀಸ್ ಕಟ್ಲಿಕ್ಕೆ ಆಗುದಿಲ್ಲ, ಮತ್ತೆ ದಿನ ಬದುಕಲಿಕ್ಕೆ ಹೋಗಬೇಕಂತ ದಿನ ಬಳಕೆ ವಸ್ತುಗಳನ್ನು ಖರೀದಿ ಮಾಡ್ಲಿಕ್ಕೆ ಕಷ್ಟ ಎಲ್ಲ ಆಗ್ತಾ ಇದೆ. ಇದನ್ನು ನಮಗೆ ನ್ಯಾಯಯುತವಾದ ಬೇಡಿಕೆ ಏನಿದೆ ಅದನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ.
ಇವತ್ತಿನ ಆ ಒಂದು ಹೋರಾಟದಲ್ಲಿ ನಿಮಗೊಂದು ಜಯ ಸಿಗ್ತದೆ ಅಂತ ನಂಬಿಕೆ ಉಂಟಾ?
ನಂಬಿಕೆ ಇದೆ, 100ಕ್ಕೆ 100% ನಂಬಿಕೆ ಇದೆ. ಏಕೆ ನಮ್ಮ ಒಗ್ಗಟ್ಟಿನ ಸಾಮರ್ಥ್ಯ, ನಮ್ಮ ಬಲ ಪ್ರದರ್ಶನ ಮಾಡಿದ್ದೇವೆ. ನಮ್ಮ ಬಲ ಇಲ್ಲ ಅಂತೇಳಿ ಎಲ್ಲ ನಮ್ಮ ಜನನಾಯಕರುಗಳೆಲ್ಲ ನಮ್ಮ ಬಗ್ಗೆ ಹೀಯಾಳಿಸಿ ಮಾತಾಡುವ ರೀತಿಯಲ್ಲಿತ್ತು. ಆದ್ರೆ ನಮ್ಮಲ್ಲಿ ಕೂಡ ಒಗ್ಗಟ್ಟಿದೆ, ನಮ್ಮಲ್ಲಿ ಬಲ ಇದೆ ಅನ್ನೋದನ್ನು ಇವತ್ತಿನ ಪ್ರತಿಭಟನೆಯಲ್ಲಿ ನಿರೂಪಿಸಿ ತೋರಿಸಿದ್ದೇವೆ. ಅವರಿಗೆ ನಾಚಿಕೆ ಆಗುತ್ತೆ.
ಯಾರೆಲ್ಲ ಅಧಿಕಾರಿಗಳು ಬಂದ್ರು?
ನಮ್ಮನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಯನ್ನು ಸ್ಥಳಕ್ಕೆ ಬರಬೇಕಂತ ಬೇಡಿಕೆ ಇಟ್ಟಾಗ ಜಿಲ್ಲಾಧಿಕಾರಿಗಳು ತಹಸೀಲ್ದಾರಿಗೆ ಹೇಳಿ ಕಳಿಸಿದ್ರಂತೆ. ಹಾಗೆ ತಹಸೀಲ್ದಾರ್ ಬಂದ್ರು, ಜಿಲ್ಲಾಧಿಕಾರಿ ಅಧಿಕಾರ ತಮಗಿದೆ ಅನ್ನೋದಾದ್ರೆ, ತಮ್ಮ ಕೈಲಿ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದಾದ್ರೆ ತಾವು ಮಾಡ್ಕೊಡ್ಬೇಕು, ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದಂತ ಆ ಮನವಿಯಲ್ಲಿ ಏನು ಬೇಡಿಕೆ ಇದೆ ಅದನ್ನು ಸ್ಪಂದಿಸ್ಬೇಕು, ನೀವು ಮಾಡ್ಕೊಡ್ಬೇಕು ಅಂತ ಇಟ್ಟಾಗ ಅವರು ವಾಪಸ್ ಹೋದ್ರು. ಆಮೇಲೆ ಆಟೋ ಇಲಾಖೆಯ ಅಧಿಕಾರಿಗಳು ಉಪ ಆಯುಕ್ತರು ಬಂದಿದ್ರು, ಅವರು ಕೂಡ ಅದನ್ನೇ ಕೇಳಿದ್ವಿ, ನಾವು ಮಾಡಿಕೊಡ್ತೇವೆ ಅಂತ. ಈಗ ಮಾನ್ಯ ಆಟೋ ಉಪಾಯುಕ್ತರ ಕಚೇರಿಗೆ ನಮ್ಮ ನಾಯಕರುಗಳನ್ನು ಕಳಿಸಿದ್ದೇವೆ, ಅವ್ರು ಬಂದು ಸೈನ್ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಆ ಲೆಟರ್ ತರ್ಲಿಕ್ಕೆ, ಪತ್ರ ತರ್ಲಿಕ್ಕೆ ಹೋಗಿದ್ದಾರೆ.
ಲೆಟರ್ ಬರೋ ತನಕ ನೀವು ಇಲ್ಲಿ ಹೋರಾಟ ಮಾಡ್ತಿದ್ದೀರಿ.
ಹೌದು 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 ಹೌದು, ನಿರಂತರವಾಗಿರ್ತದೆ ಇದು.
ನಿಲ್ಲುವಂತದಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೆ ಇದು ನಿಲ್ಲುವಂತದಲ್ಲ. ಧನ್ಯವಾದ.
ಯಾರಿಗಾದ್ರೂ ಏನಾದ್ರು ಮಾತನಾಡ್ಲಿಕ್ಕೆ ಉಂಟಾ? ಎಸ್ ಸರ್, ಏನೆಲ್ಲ ಒಂದು ಚೇಂಜಸ್ ಆಗ್ಬೇಕಂತ ನಿಮಗೆ ಎಷ್ಟು ಉಂಟು?
ಚೇಂಜಸ್ ಅಂದ್ರೆ ಸರ್, ನಮ್ದು ಈಗ ಇಲ್ಲಿ ಪಾರ್ಕ್ ಅಲ್ಲೆಲ್ಲ ಗಾಡಿ ನಿಲ್ತಾರೆ, ಆಟೋ ರಿಕ್ಷಾ ಎಲ್ಲ ಎಲೆಕ್ಟ್ರಿಕ್ ಗಾಡಿ ನಿಲ್ತದೆ. ಅದನ್ನು ಅವರು ಜಬರ್ದಸ್ತಿಯಲ್ಲಿ ನಿಲ್ಲಿಸಿದ್ದಾರೆ. ಈಗ ಅದನ್ನು ನಿಲ್ಲಿಸಿದಾಗೆ ನೋಡ್ಕೊಳ್ಬೇಕು. ಅವರು ನೋಡ್ಕೊಳ್ಬೇಕಂದ್ರೆ ಅವ್ರು ಇಟ್ಟರೆ ಸಹ ಎಷ್ಟೇ ಇದ್ರೆ ಆಗ್ಲಿ, ಏನ್ ಬೇಕಾದ್ರೆ ಆಗ್ಲಿ, ಅವರನ್ನು ನಾವು ನಿಲ್ಲಿಸಲಿಕ್ಕೆ ಬಿಡಲ್ಲ. ಇಷ್ಟು ದೊಡ್ಡ ಹೋರಾಟ ಮಾಡಿದ್ದೇವೆ, ಇನ್ನು ಮುಂದೆ ಅವರನ್ನು ನಮ್ಮ ಪಾರ್ಕ್ ಅಲ್ಲಿ ಅವರು ನಿಲ್ಲಿಕ್ಕೆ ಅವಕಾಶ ಕೊಡಬಾರ್ದು. ಅವಕಾಶ ಕೊಟ್ಟರು ಸಹ ನಾವು ಬಿಡಲ್ಲ ಅವರನ್ನು ನಿಲ್ಲಿಕ್ಕೆ.
ಎಸ್ ಸರ್, ಹೇಳಿ.
ನೋಡಿ, ಈಗ ನಾವು ಇಷ್ಟು ದೊಡ್ಡ ಪ್ರತಿಭಟನೆ ಮಾಡಿದ್ದೇವೆ. ಈಗ ಏನು ಜಾರಿ ನಮ್ಮ ಜಿಲ್ಲಾಧಿಕಾರಿ ಏನು ಆದೇಶ ಕೊಟ್ಟಿದೆ ಅದು ವಾಪಸ್ ತಕೊಳ್ಬೇಕು. ಮತ್ತೆ ಏನು ನಮ್ಮ ಆಟೋ ಪಾರ್ಕ್ ಅಲ್ಲಿ ಯಾವ್ದು EV vehicle ನಿಲ್ತಾ ಇದೆ ಅಂದ್ರೆ ಸೆಕೆಂಡ್ ವರ್ಷನ್ ಯಾವ್ದು ಬಂದಿದೆ ಅದು ಪಾರ್ಕ್ ಅಲ್ಲಿ ನಿಲ್ಲಸದಾಗೆ ಅದು ಮಾಡ್ಬೇಕು. ಪ್ಲಸ್ ಏನು ವ್ಯವಸ್ಥೆ ಇದೆ ನಮ್ಮ ವಲಯ ಒಂದು ಏನು ನಮ್ಮ ಮಂಗಳೂರು ಸಿಟಿ ಪರ್ಮಿಟ್ ಇದೆ, ಒಂದೇ ಅವ್ರಿಗೆ ಸಹ ಪರ್ಮಿಟ್ ಮಾಡಿಸಿ. ನಾವು ಎಷ್ಟು ಲಕ್ಷ ಕೊಟ್ಟು ನಾವು ಹೊಸ ಗಾಡಿ ತಗೊಳ್ತೀವಿ, ಪರ್ಮಿಟ್ ಮಾಡ್ತೀವಿ, ಅದೇ ಸೇಮ್ ಅದೇ ಅವರ ವೆಹಿಕಲ್ಗೆ ಸಹ ಮಾಡಿಸಿಕೊಡಿ. ಅವಾಗ ಯಾವ ರೀತಿ ತೊಂದರೆ ಇರುವುದಿಲ್ಲ, ಎಲ್ಲರಿಗೆ ಸಹ ಪಾರ್ಕ್ ಅಲ್ಲಿ ನೆಡ್ಬೋದು. ನಾವು 2.5 ಲಕ್ಷ 3 ಲಕ್ಷ ಪರ್ಮಿಟ್ ಕೊಟ್ಟು ನಾವು ತಗೊಳ್ತೀವಿ. ಹಾಗೇನೆ ಅದೇ ರೀತಿ ಅವ್ರಿಗೆ ಸಹ ಮಾಡಿಕೊಡ್ಲಿ, ಅವ್ರಿಗೆ ಸಹ ವಲಯ ಕೊಡ್ಲಿ, ಎಲ್ಲರಿಗೆ ಒಂದೇ ಲೆಕ್ಕ ಮಾಡಿ. ಅವ್ರಿಗೆ ಯಾವಾಗ ನ್ಯಾಯ ಎಲ್ಲ ಒಂದೇ ಲೆಕ್ಕ ಇರುತ್ತೆ, ಆಗ ಯಾರಿಗೆ ಪ್ರಾಬ್ಲಮ್ ಇರೋದಿಲ್ಲ, ಎಲ್ಲರ ಒಂದೇ ಲೆಕ್ಕ ಇರುತ್ತೆ. ಅದೇ ಹೇಳ್ತಾ ಇರೋದು. Thank you.
Yes sir, ಹೇಳಿ, ನಿಮ್ಮದೊಂದು ಅನಿಸಿಕೆ ಹೇಳಿ.
ನನ್ನ ಅನುಭವದಲ್ಲಿ ಏನಂದ್ರೆ, ನಾವು ಲಾಂಬಿ ಗಾಡಿ ಇರುವಾಗ ದುಡಿತಾ ಇದ್ದೇವೆ ನಾವು. ಒಂದನೇ ಪ್ರಶ್ನೆ ಏನಂದ್ರೆ, ನೋಡಿ, ನಮಗೆ 4 ಮಕ್ಕಳುಂಟು, ಈಗ 7 ಮೊಮ್ಮಕ್ಕಳಾಗಿದೆ. ಇದೇ ಆಟೋದಲ್ಲೇ ನಮಗೆ ಜೀವನ ಸಾಗಿಸಬೇಕಾಗ್ತದೆ. ಈಗ ನೋಡುವಾಗ 200 ಗಾಡಿ ಬಂದು ಅವರಿಗೆ ಏನೂ ಇಲ್ಲ, ಯಾವ ಡಾಕ್ಯುಮೆಂಟ್ಸ್ ಇಲ್ಲ, ಅವರಿಗೆ ಕಾಕಿ ಕೂಡ ಇಲ್ಲ. ನಮಗೆ ಕಾಕಿ ಹಾಕ್ಬೇಕು, ನಮಗೆ ಒಲೆ ಒಂದು ಬೇಕು, ನಾವು ಇಂಥ ಕಡೆಗೆ ಹೋಗ್ಲಿಕ್ಕೆ ಇಲ್ಲ, ಸಿಟಿ ಒಳಗೆ ದುಡಿಬೇಕು ನಾವು, ಅವ್ರಿಗೆ ಎಲ್ಲ ಕಡೆಗೆ ಹೋಗ್ಬೋದು ಅಂತ ಈಗ ಜಿಲ್ಲಾಧಿಕಾರಿ ಅವರು ಕೊಟ್ಟರು. ಯಾಕೆ ಅವರಿಗೆ 200 ಗಾಡಿ ಅವರಿಗೆ ಇವರು ಜಿಲ್ಲಾಧಿಕಾರಿಯಾ? ಅಲ್ಲ, ನಮಗೆ ಇಷ್ಟು ಜನರಿಗೆ ಇವರಿಗೆ ಜಿಲ್ಲಾಧಿಕಾರಿ, ನಮಗೆ ಕೂಡ ಪ್ರೀತಿ ಉಂಟು ಜಿಲ್ಲಾಧಿಕಾರಿ ಅಂದ್ರೆ ನಮ್ಮನ್ನು ಕೂಡ ಅವ್ರು ನೋಡ್ಬೇಕಲ್ಲ. ನಾವು ಹೊಟ್ಟೆಪಾಡಿಗಾಗಿ ನಾವು ಇಲ್ಲಿ ಕದ್ಲಿಕ್ಕೆ ಹೋಗ್ಬೇಕಾ, ಜೈಲಲ್ಲಿ ಕೂತ್ಬೇಕಾ, ನಮ್ಮ ಮನೆಯ ಹೆಂಡತಿ ಮಕ್ಕಳನ್ನು ದಾರಿಯಲ್ಲಿ ಬೀದಿ ಬದಿಗೆ ಇಡ್ಬೇಕಾ? ನಾವು ಇಷ್ಟು ನಿಯತ್ನಲ್ಲಿ ಬೆಳಿಗ್ಗೆ 6 ಗಂಟೆ ಬಂದು ಮಧ್ಯಾಹ್ನ ತನಕ ಸಾಯಂಕಾಲ ತನಕ ಒಂದು 300 ರೂಪಾಯಿ ನಮಗೆ ಕಲೆಕ್ಷನ್ ಬರುವುದಿಲ್ಲ. ನಾವು ಹೇಗೆ ದುಡಿಬೇಕು, ಹೇಗೆ ಲೋನ್ ಕಟ್ಟಬೇಕು, ಹೇಗೆ ಇನ್ಸೂರೆನ್ಸ್ ಕಟ್ಟಬೇಕು, ಗಾಡಿದು ಹೇಗೆ ಹೋಗಿ ಚೆಕ್ ಮಾಡ್ಬೇಕು? ನಮಗೆ ಎಲ್ಲಿ ಗಾಡಿ ನಿಂತ್ರೆ ಪೊಲೀಸವರು ಬಂದು ಫೋಟೋ ತೆಗ್ತಾರೆ, ಅವ್ರು ನಿಂತ್ರೆ ಏನೂ ಇಲ್ಲ, ಅವರಿಗೆ ಹೋಗ್ಬೋದು. ಹಾಗಾದ್ರೆ ಇದೆಂತ ಕಾನೂನು? ನನ್ನ ಅನುಭವದಲ್ಲಿ ನನಗೆ ಈಗ 7 ಮೊಮ್ಮಕ್ಕಳಾಗಿದೆ, 4 ಮಕ್ಕಳಿಗೆ ಒಂದು ಮದುವೆ ಆಗ್ಲಿಕ್ಕೆ ಉಂಟು. ಇಬ್ಬರೇ ಗಂಡು ಮಕ್ಕಳು ನನಗೆ.
ನಾನು ಒಬ್ಬ ದುಡಿದು ನಮ್ಮ ಮನೆಯನ್ನು ನಾವು ಇದು ಖರ್ಚಿ ನೋಡ್ಬೇಕಲ್ಲದೆ ಏನು ಆಗುದಿಲ್ಲ, ಬಾಡಿಗೆ ಆಗುದಿಲ್ಲ. ಬೆಳಿಗ್ಗೆ ಬಂದು ಸಾಯಂಕಾಲ ತನಕ ಒಂದು ಮೇಸ್ತ್ರಿ ಕೆಲಸ ಮಾಡುವವನಿಗೆ ಕೂಡ 1000 ರೂಪಾಯಿ ಸಂಬಳ ಸಿಗ್ತದೆ ನಮಗೆ. ಎಂತ ಇದುವರೆಗೆ ನಾನು ಒಂದು 68 ಇಸ್ವಿನಲ್ಲಿ ನಾನು ದುಡ್ತಾ ಇದ್ದೇನೆ ಆಟೋದಲ್ಲಿ. ಇದುವರೆಗೆ ನಮಗೆ ಆಟೋ ಚಾಲಕನವರಿಗೆ ಒಂದೇ ಒಂದು ಸೌಲಭ್ಯ ಸರ್ಕಾರದಿಂದ, ನಮ್ಮ ಈ Karnataka ಸರ್ಕಾರ ನಮಗೆ ಸಿಕ್ಕಲಿಲ್ಲ. ಒಂದೇ ಒಂದು ಕಾಕಿ ಬಟ್ಟೆ ಕೊಡುವವರು ನಮಗೆ ಕೇಳುವವರಿಗೆ ಗೊತ್ತಿಲ್ಲ. ನಮ್ಮ ಹೊಟ್ಟೆ ಬಾಡಿಗೆ ನಾವು ದುಡಿದು ನಾವು ಸಾಲ ಮೂಲ ಮಾಡಿ ಗಾಡಿ ತಗೊಂಡು, ಈಗ ಹೊಸ ಮಾಡಿದ ಗಾಡಿ ತಗೊಂಡೇನೆ, ಬಜಾಜ್ ಅವ್ರ ಗಾಡಿ ತಗೊಂಡೇನೆ ನಾನು, ಜಾಸ್ತಿ ಗಾಡಿ. ಲೋನ್ ಕಟ್ಟಬೇಕು ನಾನು, ಲೋನ್ ಕಟ್ಟದಿದ್ರೆ ಬಡ್ಡಿ ಹಾಕ್ತಾರೆ, ಪೆನಲ್ಟಿ ಹಾಕ್ತಾರೆ. ನಾವು ಎಲ್ಲಿಂದ ಕಟ್ಟಬೇಕು ಹೀಗೆ ಆದ್ರೆ? ಇಂತಹ DC ಅವರು ನಮ್ಮನ್ನೆಲ್ಲ ನೋಡದೆ, ನಾವು ಜಿಲ್ಲಾಧಿಕಾರಿಗೆ ನಮ್ಮ ಮೇಲೆ ಪ್ರೀತಿ ಅವರಿಗೆ ಇಲ್ವಾ? ಅವರೇ ಎಲೆಕ್ಟ್ರಿಕ್ ಗಾಡಿ ಅವರಿಗೆ ಮಾತ್ರ ಎಲ್ಲಿಂದ ಬೇಕಾದ್ರೆ ಬರ್ಲಿ, ಎಲ್ಲಿಂದ ಈಗ ಅಮೆರಿಕದಿಂದ ಬರ್ಲಿ ಗಾಡಿ. ಈಗ ಕೇಳುವಾಗ ಹೇಳ್ತಾರೆ ಅದು ಕೇಂದ್ರದಿಂದ ಬಂದ್ರೆ ನಮಗೇನು ಮಾಡ್ಲಿಕ್ಕೆ ಆಗದ. ಮತ್ತೆ ನಮ್ಮ ಗಾಡಿಯಲ್ಲಿ ಎಲ್ಲಿಂದ ಬಂದದ್ದು, ಟ್ರೈನ್ ಎಲ್ಲಿಂದ ಬಂದದ್ದು? ಎಲ್ಲಾ ಕಾನೂನು ಎಲೆಕ್ಷನ್ ಆಗುವಾಗ ಕೇಂದ್ರದಿಂದಲೇ ಜಾರಿ ಆಗುದು. ಮತ್ತೆಲ್ಲ Karnataka ಎಲ್ಲ ಬೇರೆ ಬೇರೆ MLA, MP, corporator ಎಲ್ಲ ಆಗ್ತಾರೆ. ಈಗ ಒಬ್ಬರೊಬ್ಬರು ಬಂದ್ರೆ ಶಾಸಕನವರು ಯಾರಾದ್ರೂ, ನಾವು ಜನಪ್ರತಿನಿಧಿ ನಿಧಿ ಅಲ್ವಾ, ನಮ್ಮ ಇದು ಪ್ರಜಾಪ್ರಭುತ್ವ ಅಲ್ವಾ? ಅವರು ಎಲ್ಲೆಲ್ಲಿ ಅವ್ರು ಬಂದವರೆಲ್ಲ ಈಗ ಇಲ್ಲಿ ದುಡ್ತಾ ಇದ್ದಾರೆ, ನಮ್ಮನ್ನು ಮಸ್ಕಿರಿ ಮಾಡ್ತಾ ಇದ್ದಾರೆ. ಎಂತ ಇದು ರೂಲ್ಸ್? ನಮ್ಮ ಪಾರ್ಕ್ ನಲ್ಲಿ ಕೊಟ್ಟು ನಮಗೆ ನಿಲ್ಲಿಕ್ಕೆ ವಲಯವನ್ನು ಕೊಟ್ಟಿದ್ದಾರೆ. ಅವತ್ತು SP ಮೈದಾನಲ್ಲಿ ಲಾಮಿ ಗಾಡಿ ಇರುವಾಗ ಇಂಥದೇ ಒಂದು ಘಟನೆ ಆಯ್ತು. ಆಗುವಾಗ ಎಂತ ಹೇಳಿದ್ರು ಅವರು, ಎಲ್ಲ ಗಾಡಿ ಮೈದಾನಿಗೆ ಬರ್ಲಿ ಅಂತ. ನಾವು ಒಂದು ತಿಂಗಳ ತನಕ ಲೈನ್ ನಲ್ಲಿ ನಿಂತು ಒಲೆ ಒಂದು ಕೊಟ್ಟರು ನಮಗೆ, ಒಲೆ 2 ಅವರಿಗೆ ಕೊಟ್ಟರು, ಒಂದು ತರ ಮಾಡಿದ್ರು. ಹಾಗೆ ಆದ ಮೇಲೆ ಒಲೆ ಬಂತು, ಒಬ್ಬರ ಬಂತು, ಸಂಘ ಎಲ್ಲ ಬಂತು ಇಲ್ಲಿಗೆ. ನಾವು ಏನು ಅಲ್ಲಿಗೆ ಮಾತಾಡ್ಲಿಕ್ಕೆ ಒಂದು ಗಲಾಟೆ ಮಾಡ್ಲಿಕ್ಕೆ ನಾವು ಹೋಗಲಿಲ್ಲ. ಅಂತ ನಾವು ಶಾಂತಿ ಸಮಾಧಾನದಲ್ಲಿ ಇದ್ದವರಿಗೆ ಇವರಿಂತ ನಮಗೆ ಅನ್ಪಡಾಗಿ ನಮ್ಮನ್ನು ಏನು ನಮಗೆ ಗೊತ್ತಿಲ್ಲ ಅಂತ ಗೊತ್ತುಂಟು. ಎಲ್ರಿಗೆ ಎದ್ಲಿಲ್ಲ ಸರಿಯಾಗಿ. ಈಗಿದೆ ಇದು ಬಂದದಲ್ಲ, ಇನ್ನೂ ಉಂಟಿದೆ ಹಿಂದೆ. ಎಲ್ಲರಿಗೆ ಈಗ ಕಷ್ಟ ಆಗಿತ್ತು ಸರ್. ಇದಕ್ಕೆ ದಯವಿಟ್ಟು ಆ ಜಿಲ್ಲಾಧಿಕಾರಿ ಅವರು ಆ ಕೊಟ್ಟದನ್ನು ಅವರಿಗೆ ಎಲೆಕ್ಟ್ರಿಕ್ ಗಾಡಿಗೆ ಪರ್ಮಿಷನ್ ಕೊಟ್ಟಿರಲ್ಲ, ಅದನ್ನು ಹಿಂಪಡೆಯಬೇಕು. ನನ್ನ ಉದ್ದೇಶ ಇಷ್ಟೇ. ಧನ್ಯವಾದಗಳು.
Thank you, thank you so much.
ನೋಡಿ, ನಮ್ಮ ಇವತ್ತಿನ ಪ್ರತಿಭಟನೆ ಉದ್ದೇಶ, ಮಂಗಳೂರು ನಗರದಲ್ಲಿ, ಮಂಗಳೂರು ನಗರ ಒಟ್ಟಾಗಿ 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದೆ. 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದೆ. ಹಾಗೆ ಈ 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಈ ಮಂಗಳೂರು ನಗರ ಪ್ರದೇಶದಲ್ಲಿ ಸರಿಯಾಗಿ ನಿಜವಾಗಿ ಪಾರ್ಕಿಂಗ್ ಇಲ್ಲ. ಯಾಕೆಂದ್ರೆ ನಮ್ಮ ಇಲ್ಲಿರೋದು 2 ಮಾಲ್ಗಳು, ಒಂದು ಸಿಟಿ ಸೆಂಟರ್ ಮಾಲ್, ಇನ್ನೊಂದು ಫೋರಂ ಮಾಲ್. ಅದು ಬಿಟ್ಟರೆ ಒಂದು 4 ಹಾಸ್ಪಿಟಲ್ಗಳಿದೆ. ಈ ಹಾಸ್ಪಿಟಲ್ಗಳ ಎದುರಲ್ಲಿ ನಿಲ್ಲೋಕೆ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆಗಳಿಲ್ಲ. ಇದ್ರೆ ಒಂದು 2 ಬೆರಳೆಣಿಕೆಯಷ್ಟು ಒಂದು 2 ಏನೋ ಹಾಸ್ಪಿಟಲ್ಗಳೆದುರು ಪಾರ್ಕಿಂಗ್ ವ್ಯವಸ್ಥೆಗಳಿದೆ, ಬಾಕಿ ಎಲ್ಲ ನೋ ಪಾರ್ಕಿಂಗ್. ಹಾಗಾಗಿ ಇನ್ನೊಂದು ಏನಂದ್ರೆ ನೋಡಿ, ಇನ್ಫೋಸಿಸ್ ಇತ್ತು ಕೊಟ್ಟಾರ ಚೌಕಿಯಲ್ಲಿ, ಅದು ಕೂಡ ಬಂದಾಗಿ ಇವಾಗ ಅದು ಮುಡಿಪಿಗೆ ಶಿಫ್ಟ್ ಆಯ್ತು. ಅದೇ ಇದು ಬೋಳೂರು ಕಡೆ ಹೋದ್ರೆ ನೇಷನಲ್ ಅಂತೇಳಿ ಒಂದು ಕಂಪನಿ ಇತ್ತು, ಅದು ಕೂಡ ಬಂದಾಯ್ತು. ಇದೆಲ್ಲ ಸಮಸ್ಯೆಗಳು ನಮಗೆ ಬಂದೊದಗಿದಾಗ ಇವಾಗ ಇದ್ದ 7,500 ರೂಪಾಯಿ, 7,500 ಗಾಡಿಗಳು ಆಲ್ರೆಡಿ ಇದೆ. ಆ 7,500 ಗಾಡಿಗಳೊಟ್ಟಿಗೆ ಇವಾಗ ಯಾವುದೇ ತರದ ಸಾರಿಗೆ ಇಲಾಖೆ ಪ್ರಾಧಿಕಾರದ ಜವಾಬ್ದಾರಿತನ ಇಲ್ಲದೆ ಹೊರಡಿಸುವಂತಹ ಕಂಪನಿಗಳು ಸರಿ ಹೊರಡಿಸುವಂತಹ ಈ ಆನ್ಲೈನ್ ಸಿಸ್ಟಮಿನ ಗಾಡಿಗಳು ಬಂದು ಇವಾಗ ನಮಗೆ ಮಾತ್ರ ತೊಂದರೆ ಆಗಿರೋದಲ್ಲ, ಈ ಆನ್ಲೈನ್ ಸಿಸ್ಟಮ್ ಅಲ್ಲಿ ಯಾರೆಲ್ಲ ಗಾಡಿ ಪಡ್ಕೊಂಡಿದ್ದಾರೆ ಅವರಿಗೂ ಕೂಡ ಸಮಸ್ಯೆ ಆಗಿದೆ, ನಮಗೂ ಕೂಡ ಸಮಸ್ಯೆ ಆಗಿದೆ. ಯಾಕೆಂದ್ರೆ ಈ ಒಂದು ತಿಂಗಳ ಒಂದು EMI ಕಟ್ಟೋಕೆ ಕೂಡ ನಮ್ಮಲ್ಲಿ ಅವರ ಹತ್ರ ಹಣ ಇಲ್ಲ, ನಮ್ಮ ಹತ್ರ ಹಣ ಇಲ್ಲ. ಇನ್ನು ಮುಂದಿನ ಪೀಳಿಗೆ ಕೂಡ ಏನೇನು ಅಂದ್ರೆ ಈ ಕಂಪನಿಯವರು ಕೊಡುವಂತ ಅಡ್ವರ್ಟೈಸ್ ಅನ್ನು ನೋಡಿಕೊಂಡು ಇನ್ನು ಕೂಡ ಜನರು ಗಾಡಿಯನ್ನು ತಗೊಂಡು ಅವರು ಕೂಡ ಬೀದಿಗೆ ಬೀಳ್ತಾರೆ. ಅವಾಗ ನಮ್ಮ ಉದ್ದೇಶ ಏನು, ಇನ್ನು ಬರುವವರು ಕೂಡ ಬೀದಿಗೆ ಬೀಳ್ಬಾರ್ದು. ಆಲ್ರೆಡಿ ನಾವು ಬಿದ್ದಾಗಿದೆ. ಹಾಗಾಗಿ ಒಂದು ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೇನೆ. ಯಾವುದೇ ಒಂದು ಕಂಪನಿಯಲ್ಲಿ ಒಂದು ಕೆಲಸಕ್ಕೆ ಜನರನ್ನ ನೇಮಿಸ್ತಾರೆ. ಹೇಗೆ? ಒಂದು ವರ್ಷದ ಪ್ರೊಡಕ್ಷನ್ ಎಷ್ಟು, ಅದಕ್ಕೆ ಆಧಾರವಾಗಿ ಲೇಬರ್ಗಳನ್ನ ಇಡುವುದು ಒಂದು ಕ್ರಮ, ವಾಡಿಕೆ. ಹಾಗಾದ್ರೆ ಇದೇ ಮಂಗಳೂರಲ್ಲಿ ಇದೇ ಈ ಆಟೋವನ್ನ ನಂಬಿಕೊಂಡು ಬಂದಂತಹ ನಮ್ಮ ಈ ಆಟೋ ಚಾಲಕರಿಗೆ ಏನಾಗಿದೆ ಅಂದ್ರೆ ಒಂದು ಲಿಮಿಟೆಡ್ ಇದೆ. ಆ ಲಿಮಿಟ್ಗಿಂತ ಜಾಸ್ತಿ ಗಾಡಿಗಳು ಬಂದ್ರೆ ಇದ್ದವರು ಏನ್ ಮಾಡ್ಲಿ? ಹಾಗಾಗಿ ನಾವು ಕೇಳೋದಿಷ್ಟೇ, ವರ್ಷಕ್ಕೆ ಈ ನಗರಾಭಿವೃದ್ಧಿ ಆದಾಗೆ ವರ್ಷಕ್ಕೆ ಇಂತಿಷ್ಟು ಗಾಡಿಗಳು ಕೊಡುವಂತ ವ್ಯವಸ್ಥೆಗಳನ್ನು ಮಾಡ್ಲಿ. ಅದು ಬಿಟ್ಟು ಈ ಪ್ರೈವೇಟ್ ಸ್ಕೂಟರ್ ಬಂದಾಗೆ, ಕಾರ್ ಬಂದಾಗೆ ಎಲ್ಲಾ ಗಾಡಿಗಳು ಇಲ್ಲಿ ಬಂದು ತುಂಬಿದ್ರೆ, ಈ 10-20 ಸಾವಿರ ಗಾಡಿಗಳು ಬಂದ್ರೆ ಈ ಆಟೋವನ್ನ ನಂಬಿ ಜೀವನ ಮಾಡುವಂತ ನಮ್ಮಂತ ಈ ಬಡಪಾಯಿ ಎಲ್ಲಿ ಹೋಗ್ಲಿ? ಯಾಕೆಂದ್ರೆ ನಾವು ಒಬ್ರಲ್ಲ, ಈ ಇದ್ರಲ್ಲಿ ಜೀವನ ಮಾಡೋದು ಒಬ್ರಲ್ಲ. ಇದೇ ನಮಗೆ ಕೂಡ ಮಕ್ಕಳಿದ್ದಾರೆ, ತಂದೆ ತಾಯಿಗಳಿದ್ದಾರೆ, ಅವರಿಗೆ ವಯಸ್ಸಾಗ್ತದೆ. ಒಂದು EMI ವ್ಯವಸ್ಥೆಗಳಿದೆ ಅಂತೆ, ಯಾವುದೇ EMI ವ್ಯವಸ್ಥೆಗಳು ಇಲ್ಲಿವರೆಗೆ ಸರಿಯಾಗಿಲ್ಲ. ನಮಗೆ ಹಾಸ್ಪಿಟಲ್ಗೆ ಹೋದ್ರೆ ಸತ್ರೆ ಕೂಡ ನಾವೇನ್ ಮಾಡ್ತೀವಿ, 100-200 ಕಲೆಕ್ಷನ್ ಮಾಡಿ ಅವನ ಮನೆಗೆ ಕೊಂಡೋಗಿ ತಲುಪಿಸ್ತೀವಿ. ಯಾಕೆ? ಇದು ನಮ್ಮ ನಿಯತ್ತು. ಹಾಗೆ ಯಾರಿಗಾದ್ರೂ ತೊಂದರೆ ಆದ್ರೂ ಕೂಡ 1 ರೂಪಾಯಿ ಬಾಡಿಗೆ ತಗೊಳ್ಳದೆ ನಾವು ಅವರನ್ನು ಹಾಸ್ಪಿಟಲ್ಗೆ ಬಿಡ್ತೀವಿ. ಇದು ಯಾವುದು? ಇದು ನಮ್ಮ ಆಟೋ ಡ್ರೈವರ್ಗಳ ನಿಯತ್ತು. ಹಾಗಾಗಿ ನೋಡಿ, ಇವತ್ತು ನಿಯತ್ತುಗಳು ಎಲ್ಲ ಕಟ್ಟೆ ಹೊಡೆದು ಇವತ್ತು ಇಷ್ಟು ಜನ ಸೇರೋದಕ್ಕೆ ಕಾರಣ ಆಯ್ತು. ಇದು ಯಾರು ಕಾರಣ? ಈ ಇಲ್ಲಿನ ವ್ಯವಸ್ಥೆಗಳು. ಏನು ವ್ಯವಸ್ಥೆ ಅಂದ್ರೆ, ಜಿಲ್ಲಾ ಒಂದೇ ಹೇಳುದು, ಇದು ಸೆಂಟ್ರಲ್ ಗವರ್ಮೆಂಟ್ ನಿಯಮ. ನಾನು ಕೇಳುದಿಷ್ಟೇ, ಈ ಸೆಂಟ್ರಲ್ ಗವರ್ಮೆಂಟ್ ನಿಯಮಗಳು ಎಲ್ಲವನ್ನು ಯಾಕೆ ತರುವುದಿಲ್ಲ? ಯಾಕೆ ಆಟೋ ರಿಕ್ಷಾಗಳಿಗೆ ಮಾತ್ರ ಸೆಂಟ್ರಲ್ ಗವರ್ಮೆಂಟ್ ನಿಯಮನ? ಆದ್ರೆ ಬೇರೆ ಯಾವ್ದಕ್ಕೂ ಸೆಂಟ್ರಲ್ ಗವರ್ಮೆಂಟ್ ನಿಯಮ ಇಲ್ವಾ? ಹಾಗಾಗಿ ನಮ್ಮ ಒಂದೇ ಒಂದು ಬೇಡಿಕೆ ಏನಂದ್ರೆ, ಯಾವುದೇ ಒಂದು ಕ್ರಮ ಮಾಡು, ಯಾವುದೇ ಒಂದು ಉದ್ದೇಶ ಇಟ್ಕೊಂಡಿದ್ರು ಅದಕ್ಕೆ ಸರಿಯಾದ ನೀತಿ ಇತಿಮಿತಿ ಇರ್ಲಿ. ಇಷ್ಟೇ ನಮ್ಮ ಬೇಡಿಕೆ. ಯಾಕೆಂದ್ರೆ ಬದುಕ್ಬೇಕು ಸ್ವಾಮಿ, ನಮಗೆ ಬದುಕ್ಬೇಕು, ಬೇರೆ ಯಾವ ಉದ್ದೇಶವೇ ಅಲ್ಲ. ಇಲ್ಲ ಅಂದ್ರೆ ನಮಗೆ ಯಾವುದೇ ಅನ್ಯಾಯ ಮಾಡ್ಬೇಕು ಅಲ್ಲ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಯಾರಿಗಾದ್ರೂ ನಮ್ಮ ಇದು ನಮಗೆ ಏನು ಉಪದ್ರ ಮಾಡ್ಬೇಕು, ಇಂಥ ಯಾವುದೇ ಭಾವನೆಗಳಿಲ್ಲ. ಬರೇ ಒಂದು ನಮ್ಮ ಜೀವನಕ್ಕೋಸ್ಕರ ಮಾಡಿದಂತ ಒಂದು ಪ್ರತಿಭಟನೆ. ಹಾಗಾಗಿ ನಮ್ಮ ಇವಾಗ ಭಾವನೆ ಏನಂದ್ರೆ, ಇದಕ್ಕೆ ಒಳ್ಳೆ ರೀತಿಯ DC ಅವರಿಂದ ಒಳ್ಳೆ ರೀತಿಯ ಸ್ಪಂದನೆ ನಮಗೆ ಸಿಗಬಹುದು ಎಂಬ ಉದ್ದೇಶ ಇಟ್ಕೊಂಡು ಇವತ್ತಿನ ಈ ಚಳವಳಿಯನ್ನು ನಾವು ನಿಲ್ಲಿಸಿದ್ದೇವೆ. ಜೈ ಹಿಂದ್, ಜೈ ಭಾರತ್.
ಅತ್ಯುತ್ತಮವಾಗಿ ಮಾತನಾಡಿ ಸರ್, ನಿಮಗೊಂದು ಜಯ ಸಿಗ್ಲಿ ಅಂತ ನಾನು ಸಹ ಆಶಿಸುತ್ತೇನೆ. ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಬೇಗನೆ ಒಂದು ಚಟುವಟಿಕೆ ಮಾಡಿದಿದ್ರೆ ಅದಕ್ಕೆ ಒಂದು ಫಲ ಸಿಗ್ಲಿ ಅಂತ ನಾನು ಸಹ ಆಶಿಸುತ್ತೇನೆ. ಸೊ ಯಾರಾದ್ರೂ ಇನ್ನು ಮಾತನಾಡ್ತೀರಾ?
ಸರ್, ಹೇಳಿ.
ಇದೊಂದು ಏನು ಬ್ಯಾಟರಿ ರಿಕ್ಷಾಗಳನ್ನ ಏಕಾಏಕಿಯಾಗಿ ನಗರದೊಳಗೆ ರಾಶಿ ಹಾಕುತ್ತಾ ಇರುವಂತದ್ದು, ಇದು ಕೇಂದ್ರ ಸರ್ಕಾರ ಮಾಡಿರುವಂತಹ ದೊಡ್ಡ ಅಪರಾಧ. ಕೇಂದ್ರ ಸರ್ಕಾರದವರು ಕಾನೂನು ನೀತಿ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ಇಲ್ಲಿ ಮೋಟಾರು ಹಕ್ಕು, ಮೋಟಾರು ಕಾಯ್ದೆ ಇದೆ, ಮೋಟಾರು ವಾಹನ ಕಾಯ್ದೆ ಇದೆ, ಇನ್ನು ಹಲವಾರು ಸ್ಥಳೀಯವಾದ ಕಾನೂನುಗಳಿದೆ. ಅದು ಯಾವುದು ಈ ರಿಕ್ಷಾಗಳಿಗೆ ಅನ್ವಯಿಸುವುದಿಲ್ಲ ಅಂತ ಹೇಳಿ. ಆದ್ದರಿಂದ ಇದು ಕೇಂದ್ರ ಸರ್ಕಾರದವರು ಹೀಗೆ ಮಾಡಿರುವುದರಿಂದ ಇದೆಲ್ಲ ಸಮಸ್ಯೆಗೆ ಮೂಲ ಕಾರಣ ಆಗಿದೆ. ಆದ್ರಿಂದ ಕೇಂದ್ರ ಸರ್ಕಾರವನ್ನ ಪ್ರತಿನಿಧಿಸುವಂತಹ MP ಇರ್ಬೋದು ಅಥವಾ ಅವರ ಪಕ್ಷದ ಶಾಸಕರುಗಳಿರ್ಬೋದು, ಇವರೆಲ್ಲರಿಗೆ ನಾವು ಮನವಿ ಮಾಡುವಂತದ್ದು ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ. ಯಾಕೆಂದ್ರೆ ಒಂದು ನಗರದಲ್ಲಿ ಧಾರಣ ಸಾಮರ್ಥ್ಯ ಅಂತ ಇರ್ತದೆ. ಹಾಗಾಗಿ ಒಂದು ಕೇಂದ್ರ ಸರ್ಕಾರ ಈ ಒಂದು ಏಕಪಕ್ಷೀಯ ನಿರ್ಧಾರ ಕೈಗೊಂಡಿರೋದ್ರಿಂದ ನಮ್ಗೆ ಇಲ್ಲಿ ಮಂಗಳೂರಿನಲ್ಲಿ ರಿಕ್ಷಾ ಚಾಲಕರ ಮಧ್ಯೆ ಘರ್ಷಣೆಗಳಾಗ್ತಾ ಇದ್ದಾವೆ. ಪರ್ಮಿಟ್ ಅಂದ್ರೆ ಈಗಾಗಲೇ ಮಂಗಳೂರಿನ ಧಾರಣಾ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಇಲ್ಲಿ ಪರ್ಮಿಟ್ ವ್ಯವಸ್ಥೆ ಇತ್ತು, ಮತ್ತೆ ವಲಯ ವ್ಯವಸ್ಥೆ ಇತ್ತು, ಅದನ್ನ ಏಕಾಏಕಿಯಾಗಿ ರದ್ದು ಮಾಡಿದ್ದಾರೆ. ಇಲ್ಲಿ ರಿಕ್ಷಾ ಚಾಲಕ ಅಲ್ಲದವರು ಕೂಡ 5, 10, 20 ಅನ್ನೋಂತ ಮಟ್ಟಿನಲ್ಲಿ ಎಲೆಕ್ಟ್ರಿಕ್ ರಿಕ್ಷಾಗಳನ್ನ ಖರೀದಿಸ್ತಾ ಇದ್ದಾರೆ. ಇದರಿಂದಾಗಿ ನಮ್ಗೆ ಈಗ ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ. ಮಂಗಳೂರಿನಲ್ಲಿ ಒಂದು ಧಾರಣಾ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಾತ್ರ ಇಷ್ಟು ಸೀಮಿತ ರಿಕ್ಷಾಗಳನ್ನ ಕೊಡಬೇಕು. ಮತ್ತೆ ಯಾವುದೇ ಎಲೆಕ್ಟ್ರಿಕಲ್ ಇರ್ಲಿ, ಮೆಥನಾಲ್ ಇರ್ಲಿ, ಇಥನಾಲ್ ಇರ್ಲಿ, ಅದಕ್ಕೆ ಪರ್ಮಿಟ್ ಅನ್ನುವಂಥದ್ದು ಕೊಡ್ಲೇಬೇಕು. ಈ ಎಲ್ಲ ನಮ್ಮ ಬೇಡಿಕೆ ಇದೆ. ಇಲ್ಲದಿದ್ರೆ ಇಲ್ಲಿ ರಿಕ್ಷಾ ಚಾಲಕರು ಪರಸ್ಪರ ಘರ್ಷಣೆಗಳಿಗುವಂತ, ಪೆಟ್ಟು ಮಾಡಿಕೊಳ್ಳುವಂತ, ಗಲಾಟೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
Okay sir, thank you, thank you so much.